ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡಿನ ಬಗ್ಗೆ ಒಂದು ಸಿಹಿ ಸುದ್ದಿ ಖಂಡಿತವಾಗ್ಲೂ ಬಂದಿದೆ. ಇನ್ ಮುಂದೆ ತಿದ್ದುಪಡಿಗೆ ಯಾವಾಗ ಸರ್ವರ್ನ ತೆಗಿತಾರೆ ಅಥವಾ ಯಾವಾಗ ಬೇಕಾದ್ರೂ ರೇಷನ್ ಕಾರ್ಡ್ನ ಹಾಕ್ಬೋದಾ ಅಂತ ಹೇಳಿ ಕಾಯ್ತಾ ಇದ್ದಿದ್ದಂತ ಜನಕ್ಕೆ ಇವಾಗ ಸರ್ಕಾರದಿಂದ ಒಂದಷ್ಟು ಸಿಹಿ ಸುದ್ದಿ ಬಂದಿದೆ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ rationcard ತಿದ್ದುಪಡಿಗೆ ಅಥವಾ ಹೊಸದಾಗಿ APL, BPL, Antyodaya ನೀವು ಯಾವುದೇ ಕಾರ್ಡ್ಗಳಿಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ಪ್ಲಾನ್ನ ಮಾಡ್ತಾ ಇರ್ತೀರಾ. ಪ್ರತಿ ಸತಿನೂ ಸರ್ಕಾರದವರು ಹೇಳುವಂತ ಅಥವಾ ಕೊಡುವಂತ ಒಂದೇ ರೀಸನ್ ಏನು ಅಂತ ಹೇಳಿದ್ರೆ ಸರ್ವರ್ ಇಲ್ಲ, ಸರ್ವರ್ ಸಮಸ್ಯೆ ಅಂತಾನೆ ಇದೊಂದೇ ರೀಸನ್ ಕೊಡ್ತಾರೆ. ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ರೀಸನ್ಸ್ನ ಕೊಡ್ತಾರೆ. ನಮ್ ಜನಕ್ಕೆ ಇದನ್ನ ಕೇಳಿ ಕೇಳಿ ಸಾಕಾಗೋಗಿದೆ. ಜೊತೆಗೆ ಇವಾಗ ತಿದ್ದುಪಡಿ ಅವಕಾಶ ಕೊಟ್ಟಿದ್ದಾರೆ ಅಂತಾನು ನಾನು ಹೇಳಿದ್ದೀನಿ ನಿಮಗೆ ಆಲ್ರೆಡಿ. ತಿದ್ದುಪಡಿಗೆ ಅವಕಾಶ 100 ಅಲ್ಲ 200% ಕೊಟ್ಟಿದ್ದಾರೆ. ಹೋಗಿ ವಿಚಾರ ಮಾಡಿಸ್ಕೊಳ್ಳಿ. ನೀವುಗಳೇ ಕಮೆಂಟ್ ಹಾಕ್ತಾ ಇದ್ದೀರಾ, ಮಾಡಿಸ್ಕೊಂಡ್ವಿ ಮೇಡಮ್, ಮಾಡಿಸ್ಕೊಂಡ್ವಿ, ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಕಮೆಂಟ್ ಅಲ್ಲಿ ಹಾಕ್ತಾ ಇದ್ದೀರಾ. ಅದ್ರ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ಬಾರಿ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ನಿಮಗೆ ಪ್ರತಿ ಒಂದನ್ನು ಇಂಚಿಂಚಾಗಿ ಬಿಡಿಸಿ ಬಿಡಿಸಿ ಹೇಳುವಂತ ಪ್ರಯತ್ನ ಕೂಡ ನಾನು ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಆ ಟಾಪಿಕ್ ಬಗ್ಗೆ ಮಾತಾಡಕ್ ಹೋಗಲ್ಲ. ಆದ್ರೆ ಇಲ್ಲಿ ನಿಮಗೆ ಒಂದಷ್ಟು ಸಿಹಿ ಸುದ್ದಿಗಳು ಬಂದಿರುವಂತದ್ದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ಮೇಜರ್ ಆಗಿ ಫೋಕಸ್ ಮಾಡೋಣ. ತಿದ್ದುಪಡಿ ಪಾರ್ಟ್ ತಿದ್ದುಪಡಿ ನಡೀತಾ ಇದೆ. ಆದ್ರೆ ಈಗ ಸರ್ವರ್ ಸಮಸ್ಯೆ ಇದೆ. ನಾನು ಖಂಡಿತವಾಗ್ಲೂ 200% ಅಲ್ಲಿ ನಮ್ಗೆ ಏನ್ ಹೇಳ್ದೆ, ಅದರಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಬಿಟ್ಟಿದ್ದಾರೆ, ಓಕೆನಾ, ತಿದ್ದುಪಡಿಗೆ. ಆದ್ರೆ ಕೆಲವೊಂದೊಂದು ಕಡೆ ಈಗಲೂ ಸಹ ಟೆಕ್ನಿಕಲ್ ಇಶ್ಯೂ ಅನ್ನೋದಿದೆ. ಟೆಕ್ನಿಕಲ್ ಇಶ್ಯೂ ಏನಕ್ಕೆ ಬರ್ತಾ ಇದೆ? ಯಾಕೆ ನಮ್ ಬೆಂಗಳೂರಲ್ಲಿ ಇಷ್ಟೊಂದು IT BT sector, ನಮ್ ಬೆಂಗಳೂರು ಇಷ್ಟೊಂದು ಡೆವಲಪ್ ಆಗಿದೆ, ಟೆಕ್ನಿಕಲ್ ಇಶ್ಯೂ ಅಂತಾರೆ. ಸಾವಿರ ಜನ ಸಾವಿರ ಸಾವಿರ ತರ ಸರ್ವರ್ಗಳನ್ನ ಬಿಲ್ಡ್ ಮಾಡ್ತಾರೆ, ವೆಬ್ಸೈಟ್ಗಳನ್ನ ಬಿಲ್ಡ್ ಮಾಡ್ತಾರೆ, ಅವರು ಇದೇ ತರ ಪ್ರಾಬ್ಲಮ್ ಕೊಡ್ತಾರೆ. ಅಥವಾ ನಮ್ಮ ಸರ್ಕಾರದವರೇ ಯಾಕೆ ಈ ತರ ಬೇಕು ಬೇಕು ಅಂತ ಏನಾದ್ರು ಈ ತರ ಜನಕ್ಕೆ ಹಿಂಗ್ ಮಾಡ್ತಾ ಇದಾರ ಬೇಕು ಅಂತಾನೆ ಅಂತ ಹೇಳಿ ತುಂಬಾ ಜನಕ್ಕೆ ಕ್ವಶನ್ಸ್ ಇರುತ್ತೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಗೂ ಸಹ ಒಂದು ವೆಬ್ಸೈಟ್ನ ಡೆವಲಪ್ ಮಾಡಿ ಅಂತ ಹೇಳಿದ್ರೆ ಅವ್ರು ಮಾಡುವಷ್ಟು ತಾಕತ್ತಿರುತ್ತೆ, ಸರ್ವರ್ ಬ್ರೇಕ್ ಡೌನ್ ಆಗದೆ ಇಲ್ದಿರೋಷ್ಟು ಮಾಡೋಷ್ಟಿರುತ್ತೆ. ಬಟ್ ಸರ್ಕಾರದವರು ಯಾಕೆ ಪದೇ ಪದೇ ಇದೇ ರೀಸನ್ನ ಕೊಡ್ತಾರೆ ಇಷ್ಟೆಲ್ಲ ಟೆಕ್ನಾಲಜಿ ಬಂದ್ಮೇಲೂ ಡೆವಲಪ್ ಆದ್ಮೇಲೂ ಅಂತ ಹೇಳಿದ್ರೆ, ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಕರ್ನಾಟಕದಲ್ಲಿ ಯಾವ ಒಂದು ವೆಬ್ಸೈಟು ಆಹಾರ ಇಲಾಖೆಯವರು ಯೂಸ್ ಮಾಡ್ತಾ ಇದ್ರು, ಈ ವೆಬ್ಸೈಟು ತುಂಬಾ ಹಳೆಯ ವೆಬ್ಸೈಟ್ ಆಗಿತ್ತು. ಅದನ್ನ ಇವಾಗ ಹೊಸ ವೆಬ್ಸೈಟ್ ಆಗಿ ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಇದ್ದಾರೆ. ಅದನ್ನ KSIIDCಗೆ ಇವಾಗ ಅದನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಗೆ ಹೊಸ ಸರ್ವರ್ಗಳು ಸಿಗುತ್ತೆ, ಹೊಸ ವೆಬ್ಸೈಟು ಸಿಗುತ್ತೆ. ನೀವು ಆಹಾರ ಇಲಾಖೆಗೆ ವೆಬ್ಸೈಟಿಗೆ ಹೋದಾಗ ನಿಮ್ಗೆ ಏನು ಒಂದು ಪಿಕ್ಚರ್ ಕಾಣುತ್ತೆ, ಆ ಪಿಕ್ಚರ್ ಇನ್ನು ಮುಂದೆ ಕಾಣಲ್ಲ, ಬೇರೆ ಪಿಕ್ಚರ್ ಸಿಗುತ್ತೆ ನಿಮ್ಗೆ. ಸೊ ಇದೊಂದು ಪ್ರೋಸೆಸ್ ಅಲ್ಲಿ ಇದ್ದಾರೆ. ಒಂದು ಪ್ರೋಗ್ರಾಮ್ನ ಡೆವಲಪ್ ಮಾಡಬೇಕು, ಇಲ್ಲಾಂದ್ರೆ ಒಂದು ವೆಬ್ಸೈಟ್ನ ಡೆವಲಪ್ ಮಾಡಬೇಕು ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರು ನಿಮಗೆ 6ರಿಂದ 7 ತಿಂಗಳು ತನಕ ಆಗತ್ತೆ. ಯಾಕಂದ್ರೆ ಅದು ಗೌರ್ಮೆಂಟ್ದಾಗಿರುತ್ತೆ. ಪ್ರೈವೇಟ್ ಅವರು ಮಾಡ್ಬೋದು, ಬಟ್ ಗೌರ್ಮೆಂಟ್ ಆಗಿರೋದ್ರಿಂದ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಗೇನೆ ಕೋಟ್ಯಾಂತರ ಜನರ ಇನ್ಫಾರ್ಮೇಶನ್ ಆ ವೆಬ್ಸೈಟ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಕಾಲಾವಕಾಶ ಖಂಡಿತವಾಗ್ಲೂ ತಗೊಳುತ್ತೆ. ಹಾಗಾಗಿ ಇದು ಸಮಸ್ಯೆ ಆಗ್ತಾ ಇರುವಂತದ್ದು. ಸೊ ಅದು ಬಹುಶೇಕಡ ನಮ್ಗೆ ಈ ಡಿಸೆಂಬರ್ ತಿಂಗಳಿನ ಒಳಗೆ ಎಲ್ಲ ಫೈನಲೈಸ್ ಆಗುತ್ತೆ. ಯಾಕಂದ್ರೆ ತುಂಬಾ ಸಮಯದಿಂದ ಈ ಟ್ರಾನ್ಸ್ಫರ್ ಮಾಡುವಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ ಸರ್ಕಾರದವರು. ಸೊ ಆದಷ್ಟು ಬೇಗ ನಿಮ್ಗೆ ಕ್ಲಿಯರೆನ್ಸ್ ಸಿಗುತ್ತೆ.
ಇದ್ರ ಜೊತೆಯಲ್ಲಿ ಇನ್ನು ಮುಂದೆ ನಿಮ್ಮೆಲ್ರಿಗೂ ಸಿಹಿ ಸುದ್ದಿ ಸಿಗತ್ತೆ ಅಂತ ಹೇಳಿದೆ. ಈ ವೆಬ್ ಸೈಟು, ಈ ವೆಬ್ ಸರ್ವರ್ ಇವಾಗ ಏನು ವರ್ಗಾವಣೆ ಮಾಡ್ತಾ ಇದ್ದಾರೆ, ಇದು ಸರಿ ಹೋಗಿದ ತಕ್ಷಣ ಕರ್ನಾಟಕದಲ್ಲಿ ಇನ್ನು ಮುಂದೆ ಯಾವಾಗ ಬೇಕಾದ್ರೂ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. APL, BPL, Antyodaya ಯಾವ್ದಕ್ ಬೇಕಾದ್ರೂ ಎನಿ ಟೈಮ್ ನೀವು ಅಪ್ಲೈ ಮಾಡ್ಬೋದು. ಎರಡನೇ ಗುಡ್ ನ್ಯೂಸ್, ತಿದ್ದುಪಡಿಗೂ ಸಹ ನಿಮ್ಗೆ ಯಾವಾಗ ಬೇಕಾದ್ರೂ ಮಾಡಿಸ್ಕೊಳ್ಳುವಂತ ಅವಕಾಶನ ಕಲ್ಪಿಸಿ ಕೊಡ್ತಾ ಇದ್ದಾರೆ ಸರ್ಕಾರದವರು. ಆದ್ರೆ ಈಗ ಸಮಸ್ಯೆ ವೆಬ್ಸೈಟು ಪೂರ್ತಿಯಾಗಿ ಡೆವಲಪ್ ಆಗೋವರೆಗೂ ಕಾಯ್ಬೇಕಾಗತ್ತೆ. ಇನ್ನು ಮುಂದೆ ನಿಮ್ಗೆ ಯಾವಾಗ್ಲೂ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ, ಏನೇ ಇದ್ರೂ ಮಾಡಿಸ್ಕೊಳ್ಳೋಕೆ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ಇದು ತುಂಬಾ ರೇರು, ಯಾಕಂದ್ರೆ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಸಹ ನಿಮ್ಗೆ ಕೆಲವೊಂದು ಸ್ಟೇಟಲ್ಲಿ ಮಾತ್ರ ಈ ತರ ಇದೆ, ಎಲ್ಲ ಸ್ಟೇಟಲ್ಲೂ ಕೊಟ್ಟಿಲ್ಲ. ಎಲ್ಲರಿಗೂ ಒಂದು ಟೈಮ್ ಲಿಮಿಟ್ ಅಂತ ಕೊಡ್ತಿದ್ರು, ಬಟ್ ಕರ್ನಾಟಕದಲ್ಲಿ ಮೊದಲನೇ ಬಾರಿ ಈ ರೀತಿ ಮಾಡ್ತಾ ಇದ್ದಾರೆ. ಬಟ್ ಇದು ವೆಬ್ಸೈಟ್ ಕಂಪ್ಲೀಟ್ ಆಗೋವರೆಗೂ ನಾವು ಕಾಯ್ಬೇಕಾಗತ್ತೆ. ಬಹುಶೇಕಡ ನಮ್ಗೆ ಜಾನ್ವರಿ ತಪ್ಪಿದ್ರೆ ಫೆಬ್ರವರಿಯಿಂದ ನಮ್ಗೆ ಶುರುವಾಗುತ್ತೆ. ಅವಾಗ ನಮ್ ಜನ ಗೋಗರಿಯೋದು ಬೇಡ, ಸರ್ವರ್ ಸಮಸ್ಯೆ ಇದೆ ಅನ್ನೋದು ಬೇಡ, ಯಾವ ಸಮಸ್ಯೆನೂ ಇರಲ್ಲ, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಸಿಗ್ತಾ ಇರುವಂತದ್ದು. ಸೊ ನಿಮಗೂ ತಾಳ್ಮೆ ಇರ್ಲಿ, ಯಾಕಂದ್ರೆ ಸರ್ಕಾರದವ್ರು ಇವಾಗ ನಿಮ್ಗೆ ಲೈಫ್ ಟೈಮ್ ಆಪರ್ಚುನಿಟಿ ಕೊಡ್ಬೇಕು ಅಂತ ಹೇಳಿದ್ರೆ ಅವರು ಸ್ವಲ್ಪ ಶ್ರಮ ಹಾಕ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಟೆಕ್ನಿಕಲ್ ಅಂತ ಹೇಳಿದ್ರೆ ಎಸ್, ತುಂಬಾ ತುಂಬಾ ಡೀಪ್ ಆಗಿ ಇಳಿಬೇಕು, ಕೋಡಿಂಗ್ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಕೆಲ್ಸಗಳಿರ್ತವೆ. ಸೊ ತಾಳ್ಮೆಯಿಂದ ಕಾಯಿರಿ. ಎಲ್ಲ ಸರಿ ಹೋದ ನಂತರ, ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಸಾಲ್ವ್ ಆದ ನಂತರ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ಸ್ ಕೂಡ ರಿಲೀಸ್ ಆಗ್ತಾ ಇರುತ್ತೆ ನಿಮಗೆ. ನಾನು ಅದನ್ನ ತಿಳಿಸ್ಕೊಡ್ತಾ ಇರ್ತೀನಿ. ರೇಷನ್ ಕಾರ್ಡ್ದು ಅಥವಾ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಯಾವುದೇ ಅಪ್ಡೇಟ್ಸ್ಗಳಿದ್ರು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಇದೇ ತರ ವಿಡಿಯೋಸ್ಗಳು ಇನ್ಫಾರ್ಮೇಟಿವ್ ಆಗಿರುವಂಥ ವಿಚಾರಗಳನ್ನ ಹೇಳ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನನಗೆ ತುಂಬಾ ಖುಷಿ ಆಗುತ್ತೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಬರುವಂತ ದಿನಗಳಲ್ಲಿ ಬಹಳ ದೊಡ್ಡ ಗುಡ್ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಸೊ ಕಾದ್ ನೋಡೋಣ ಮುಂದೆ ಹೇಗಾಗುತ್ತೆ ಅಂತ. ಇದಾಗಿತ್ತು ಇವತ್ತಿನ ವಿಚಾರಗಳು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.